Akashvani Mangaluru. ಪ್ರಿಯ ಕೇಳುಗರೆ, ಮಂಗಳೂರು ಆಕಾಶವಾಣಿಯು 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಸುಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ವಾರದ ಅತಿಥಿ, ನೆನಪುಗಳ ಸವಿಗಂಪು, ಸಾಧಕರ ಮಾತಿನ ಹೂರಣದ ಸೊಂಪು. ಈ ವಾರದ ಅತಿಥಿಯಾಗಿ ತಮ್ಮ ಮಾತಿನ ಮಂಟಪ ಕಟ್ಟುವವರು ಮಂಗಳೂರಿನ ಪ್ರಸಿದ್ಧ ದೃಶ್ಯ ಕಲಾವಿದ ಮತ್ತು ಕ್ಯೂರೇಟರ್, ಮೈಂಡ್ ಕ್ರಾಫ್ಟ್ ಸ್ಟುಡಿಯೋನ ನಿರ್ದೇಶಕರು ಹಾಗೂ ಹಸ್ತ ಗ್ಯಾಲರಿ ಪ್ರಾಜೆಕ್ಟ್ನ ಸ್ಥಾಪಕರಾಗಿರುವ ನೇಮಿರಾಜ ಶೆಟ್ಟಿ. ಆ ನೆನಪಿನ ಪಯಣಕ್ಕೆ ಸಾಥ್ ನೀಡಲಿದ್ದಾರೆ ಸೂರ್ಯನಾರಾಯಣ ಭಟ್ PS. ಬನ್ನಿ ನೇಮಿರಾಜ ಶೆಟ್ಟಿ ಅವರ ಮಾತಿನ ಅರಮನೆಗೆ.
ಈಗ ನಮ್ಮ ಜೊತೆ ಇದ್ದಾರೆ ನೇಮರಾಜ್ ಶೆಟ್ಟಿ ಅವರು. ಅವರು ಒಬ್ಬ ದೃಶ್ಯ ಕಲಾವಿದ, ವಿಷುವಲ್ ಆರ್ಟಿಸ್ಟ್ ಅಂತ ಹೇಳಿ ಹೇಳ್ಬೋದು. ಇಂಟ್ಯಾಕ್ಟ್ ಅಂತ ಇದೆ, ಅದರ ಮಂಗಳೂರು ಚಾಪ್ಟರ್ನ ಕೋ ಕನ್ವೀನರ್ ಆಗಿದ್ದಾರೆ. ಆರ್ಟ್ ಕೆನರಾ ಟ್ರಸ್ಟ್ನ ಈಗಿನ ಸೆಕ್ರೆಟರಿ ಕೂಡ ಆಗಿದ್ದಾರೆ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ತಮ್ಮ ಕಲೆಯನ್ನು ಪ್ರಚುರಪಡಿಸಿ, ಜೊತೆಗೆ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿರ್ಬೋದು ಅಥವಾ ಕಾಲೇಜ್ಗಳಲ್ಲಿರಬಹುದು, ಒಬ್ಬ ಗೆಸ್ಟ್ ಲೆಕ್ಚರ್ ಆಗಿ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ಅವರ ಒಂದು ಕಲೆಯ ಬೆಳವಣಿಗೆಯ ಬಗ್ಗೆ, ಜೊತೆಗೆ ಅವರು ಅದರಲ್ಲಿ ತೊಡಗಿಸಿಕೊಂಡದ್ದರ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಸಾಮಾನ್ಯವಾಗಿ ನಮಗೆ ಹಿಂದೆ ಏನಾಗ್ತದೆ ಅಂತ ಹೇಳಿದರೆ, ಚಿತ್ರಕಲೆ ಅಂತ ಹೇಳಿದರೆ ನಾವು ಚಿತ್ರ ಬಿಡಿಸುವುದು ಅಂತ ಒಂದು ಕಲ್ಪನೆ ಇತ್ತು, ಯಾವುದೋ ಒಂದು ಪೇಂಟಿಂಗ್ ಅಂತ ಹೇಳ್ತಾ ಇದ್ವಿ.
ಹೌದು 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 ಹೌದು
ಈಗ ಅಂತ ಹೇಳಿದರೆ ಅದರಲ್ಲಿ ಸಾವಿರಾರು ವಿಷಯಗಳು ಸೇರಿಕೊಂಡಿವೆ.
ಹೌದು.
ನಿಮ್ಮ ಈ ಕಲಾ ಜೀವನದ ಪ್ರಾರಂಭದ, ನೀವು ಶುರು ಮಾಡಿದ ಟೈಮಿಗೂ ಈಗಿಗೂ ಎಷ್ಟು ವ್ಯತ್ಯಾಸವನ್ನು ಕಾಣ್ತೀರಿ ಸರ್?
ಹಾಂ, ಹೌದು. ನಾನು ಶುರು ಮಾಡಿದ್ದು ನನ್ನ ಸ್ಕೂಲ್ ಡೇಸಲ್ಲಿ.
ಹಾಂ.
ಸೊ ಶಾಲೆಯಲ್ಲಿ ನಾವು ನವಜೀವನ ಹೈಸ್ಕೂಲಿಗೆ ಹೋಗ್ತಾ ಇದ್ದಾಗ ನನಗೆ ಅದರ ಚಿತ್ರಕಲೆಯ ಪರಿಚಯ ಆಗಿದ್ದು. ಹಾಗೆ ನಾನು ಏನೋ ಎಲ್ಲ ಮಕ್ಕಳು ಬಿಡಿಸುವಾಗೆ ನಾನು ಕೂಡ ಬಿಡಿಸ್ತಾ ಇದ್ದೆ.
ಹ್ಞೂ
ಆಮೇಲೆ ಏನಾಯ್ತಂದರೆ 10th class ಆದಮೇಲೆ ಅದೇ ನಾನು ಸಾಹಿತ್ಯವನ್ನು ಸೇರ್ಕೊಳ್ಬೇಕಂತ ಆಸೆಯಾಗಿ ಸಾಹಿತ್ಯ ಸೇರಿಕೊಂಡೆ. ಸಾಹಿತ್ಯದಲ್ಲಿ ಅದರ ಮಧ್ಯೆ ನನಗೆ ಚಿತ್ರಕಲೆಯಲ್ಲೂ ಆಸಕ್ತಿ ಇದ್ದಿದ್ದರಿಂದ ನಾನು ಕಲಾವಿದ PS Punchita ಇದ್ದಾರಲ್ಲ, ಅವರಲ್ಲಿ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹಾಂ.
ಅಲ್ಲಿಂದ ನನ್ನ ಕಲೆಯ ಬಗೆಗಿನ ಪರಿಚಯ ಆಗಿಂದ ಶುರುವಾಗಿದ್ದು.
ಆಸಕ್ತಿಯನ್ನು ಉಂಟು ಮಾಡಿದವರು ಯಾರು ಅದರಲ್ಲಿ ಆಗ?
ಅದು ನನಗೆ ಈಗ ಹೆಚ್ಚು ನೆನಪು ಬರೋದಿಲ್ಲ ಆಸಕ್ತಿ ಹೇಗೆ ಮೂಡಿತು ಅಂತ. ಅದರಲ್ಲಿ ಇನ್ನೂ ಮುಂದೆ ಕಲಿಬೇಕು ಮತ್ತು ಮುಂದೆ ಅದೆಷ್ಟು ಇದೆ ಅಂತ ತಿಳ್ಕೊಂಡಿದ್ದು ನಾನು ಪುಂಚಿತಾಯರ ಸಮ್ಮುಖದಲ್ಲಿ.
ಹಾಂ, ಈಗ ಅಲ್ಲಿ ಏನು ಕಲಿಸ್ತಾ ಇದ್ರು?
ಅಲ್ಲಿ ಅವರು ಬೇಸಿಕನ್ನು ಇದು ಮಾಡ್ತಾಯಿದ್ರು ಮತ್ತು ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ ಭಾಳಷ್ಟು.
ಹ್ಞೂ ಹ್ಞೂ
ಅದರಿಂದಾಗಿ ನನಗೆ ಅದರೊಂದು ಭಾರತೀಯ ಚಿತ್ರಕಲೆಯ ಬಗ್ಗೆ ಒಂದು ಪರಿಚಯ ಮೂಡಿತ್ತು.
ಹ್ಞೂ
ಅಲ್ಲಿಂದ ಮತ್ತೆ ನಾನು ಫರ್ದರ್ ಏನು ಮಾಡಬೇಕಂತ ಬೇರೆ ಜಾಬ್ ಮಾಡೋದ್ರಲ್ಲಿ ಆಸಕ್ತಿ ಇರಲಿಲ್ಲ.
ಹ್ಮ್
ಅದರಿಂದಾಗಿ ನಾನು ಯಾವ ಜಾಬಿಗೂ ನಾನು ಒಗ್ಗಿಕೊಂಡಿರಲಿಲ್ಲ.
ಇಲ್ಲ. ಹಾಂ.
ಸೊ ಇನ್ನೊಂದು ವಿಷಯ ಅಂದರೆ, ಅದೇ ಕಾಲಕ್ಕೆ ಕಾಸರಗೋಡಿನಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಆರ್ಟ್ ಫೆಸ್ಟಿವಲ್ ಮಾಡಿದರು, ಒಂದು ಕ್ಯಾಂಪ್ ಮಾಡಿದರು.
ಹ್ಮ್
ಎಲ್ಲ ಪ್ರಮುಖ ಕಲಾವಿದರೆಲ್ಲ ಬಂದಿದ್ದರು. It's about 79 or something.
Hmm
Ghulam Sheikh ಅವರಂಥ ಕಲಾವಿದರು ಬಂದಿದ್ದರು.
ಹ್ಮ್
ಅವರು ಬರೋಡಾ MS ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದರು. ಸೊ ಅವರು ಆಗ ಒಂದು ಟಾಕ್ ಎಲ್ಲ ಕೊಟ್ಟಿದ್ದರು ನಮ್ಮ ಕಾಸರಗೋಡಿನಲ್ಲಿ.
ಹ್ಮ್ ಹ್ಮ್
ಸೊ ಅದು ಕೇರಳ ಲಲಿತಕಲಾ ಅಕಾಡೆಮಿ ನಡೆಸಿರುವಂಥದ್ದು.
ಹ್ಮ್
ಆ ಟಾಕಿನಿಂದ ಭಾಳ ಪ್ರಭಾವಿತನಾಗಿದ್ದೆ ನಾನು.
ಹ್ಮ್
ಹಾಗೆ ನನಗೆ ಹೇಗಾದರೂ ಮಾಡಿ ಏನಂದರೆ ಬರೋಡದಲ್ಲಿ ಕಲಿಬೇಕೆಂಬ ಆಸೆ ಹುಟ್ಟಿತ್ತು.
ಓಹೋ, ಬರೋಡದ ಬಗ್ಗೆ ನಿಮಗೇನು ಕಲ್ಪನೆ ಇತ್ತ ಹೇಗೆ?
ಆಮೇಲೆ ನಾನು ತಿಳ್ಕೊಂಡೆ ಬರೋಡದಲ್ಲಿ ಕಲಾಭ್ಯಾಸ ಹೇಗೆ ನಡೆಯುತ್ತೆ, ಮತ್ತು ಯಾವ ರೀತಿಯಲ್ಲಿ ಅದು ಟೀಚಿಂಗ್ ಮೆಥಡೆಲ್ಲ ಇದೆಯಲ್ಲ, ಅದೆಲ್ಲ ನನಗೆ ಆಮೇಲೆ ಒಂದೊಂದೇ ತಿಳ್ಕೊಂಡು ಕೊನೆಗೆ ನಾನು ಒಂದು ಸ್ಕಾಲರ್ಶಿಪ್ ಸಿಕ್ತು.
ಹ್ಮ್ ಹ್ಮ್ ಈಗ ನೀವು ಕಾಸರಗೋಡಿನಿಂದ ಬರೋಡಕ್ಕೆ ಹೋಗ್ಲಿಕ್ಕೆ ನಿಮಗೆ ತುಂಬ ದೂರ, ಗೊತ್ತಿಲ್ಲ, ಇಂಥದ್ದೇನಾಗಲಿಲ್ಲ?
ಹೌದು ಹೌದು, ಅದು ಆಗಿತ್ತು. ಯಾಕೆಂದರೆ ನನಗೆ ಒಂದು ಭಾಷೆ ತೊಡಕಿತ್ತು.
ಹ್ಮ್
ನಾನು ಇಂಗ್ಲೀಷ್ ಲಿಟ್ರೇಚರಲ್ಲಿ ಡಿಗ್ರಿ ಮಾಡಿದರು, ಇಂಗ್ಲೀಷು ಸರಿಯಾಗಿ ಬರ್ತಾ ಇರಲಿಲ್ಲ ನನಗೆ.
ಹ್ಮ್
ಆಮೇಲೆ ಹಿಂದಿನೂ ಬರ್ತಾ ಇರಲಿಲ್ಲ.
ಹ್ಮ್
ಸೊ ನನ್ನ ಮೊದಲ ಪ್ರಯಾಣ ಕಾಸರಗೋಡಿಂದ ಡೆಲ್ಲಿಗೆ.
ಹ್ಮ್
ಕರ್ನಾಟಕ ಲಲಿತಕಲಾ ಅಕಾಡೆಮಿ ಒಂದು ಗ್ರ್ಯಾಂಟ್ ಸಿಕ್ಕಿತ್ತು. ಆ ಗ್ರ್ಯಾಂಟ್ ತಗೊಂಡು ಅಲ್ಲಿಗೆ ಹೋಗಿದ್ದು.
ಹ್ಮ್
ನಾನು ಒಬ್ಬನೇ ಹೋಗಿದ್ದು, ಭಾಷೆ ಗೊತ್ತಿಲ್ಲದ ಊರು. ಮತ್ತು ನಮ್ಮೊಬ್ಬ ಫ್ರೆಂಡ್ ಇದ್ದ, ಪತ್ರಕರ್ತನಾಗಿದ್ದ.
ಹ್ಮ್
ಅಷ್ಟೋರು ಮತ್ತೆ ನನಗೆ ಅದರ ಬಗ್ಗೆ ಭಾಷೆ ಇದು ಎಲ್ಲ ಹೊಸ ಹೊಸ ಊರು, ಮತ್ತು ಡೆಲ್ಲಿ ಅಂತ ಊರು ಆವಾಗ
ಗೊತ್ತಿರಲಿಲ್ಲ. ಇದು ಸುಮಾರು ಯಾವ ವರ್ಷ?
85ಅಲ್ಲಿ. ಅಲ್ಲಿ ಒಂದು ವರ್ಷ ನಾನು ಗಡಿ ಅಂತ ಒಂದು ಜಾಗ ಇದೆ, ಗಡಿ ಲಲಿತಕಲಾ ಸ್ಟುಡಿಯೋಸ್ ಅಂತ, ಅಲ್ಲಿ ನಾನು ಪ್ರಿಂಟ್ ಮೇಕಿಂಗ್ ಅಂತ ಮಾಡಿದೆ.
ಹ್ಮ್ ಹ್ಮ್
ಅದು ಅಚ್ಚುಕಲೆ.
ಹ್ಮ್
ಸೊ ಅಲ್ಲಿ ನನಗೆ ತುಂಬ ಎಕ್ಸ್ಪೋಷರ್ ಸಿಕ್ಕಿತು ಡೆಲ್ಲಿ.
ಈ ಪ್ರಿಂಟ್ ಮೇಕಿಂಗ್ ಅಂದರೆ ಅದು ಯಾವ ಥರದ್ದು ಸರ್ ಅದು?
ಅದು ಅಚ್ಚುಕಲೆ. ಅಚ್ಚುಕಲೆ ಅದರಲ್ಲಿ ಯಾವುದು ಈಗ ನಾವು ಲಿಥೋಗ್ರಫಿ ಅಂತೀವಿ.
ಹ್ಮ್
ನಮ್ಮ ಫಸ್ಟ್ ಕನ್ನಡ ಪತ್ರಿಕೆ ಇದೆಯಲ್ಲ, ಮಂಗಳೂರು ಸಮಾಚಾರ, ಅದು ಲಿಥೋಗ್ರಫಿಯಲ್ಲಿ ಮಾಡಿರುವಂಥದ್ದು.
ಹಾಂ ಹಾಂ ಹಾಂ
ಆ ಅಚ್ಚುಕಲೆಯನ್ನು ಒಂದು ಕಲೆ, ಅದು ಕಲಾವಿದರು ಕೂಡ ಉಪಯೋಗಿಸ್ತಾ ಇದ್ದರು ಆವಾಗ, ಈಗಲೂ ಉಪಯೋಗಿಸ್ತಾರೆ ಕಲಾವಿದರು.
ಹಾಂ ಹ್ಮ್
ಅದೇ ರೀತಿ ಎಚ್ಚಿಂಗ್ ಅಂತ ಇದೆ, ಅದು ಜಿಂಕ್ ಪ್ಲೇಟ್ ಮೇಲೆ ಅದನ್ನು ಕೊರೆದು ಪ್ರಿಂಟ್ ತೆಗೆಯುವಂಥದ್ದು.
ಹ್ಮ್ ಹ್ಮ್
ಬೇಸಿಕಲಿ ಇದು ಪ್ರಿಂಟ್ ತೆಗೆಯುವಂಥದ್ದು.
ಹ್ಮ್
ಸೊ ಇದು ಒಂದು ಕಲೆಯಾಗಿ ಅದನ್ನು ನಾವು ಭಾಳ ವರ್ಷದಿಂದ, ಅದು ರೆಂಬ್ರಾಂಟ್ನಂಥ ಕಲಾವಿದರು, ಈವನ್ ಅದಕ್ಕಿಂತ ಮೊದಲು ಭಾಳಷ್ಟು ಮಂದಿ ಕಲಾವಿದರು ಅದನ್ನು ಉಪಯೋಗಿಸ್ತಾರೆ. ಈಗಲೂ ಅದನ್ನು ಆ ಮೀಡಿಯಮನ್ನು ಬಳಸಿಕೊಳ್ಳುತ್ತಾರೆ.
ಹಾಂ
ಈಗ ಹೊಸ ಹೊಸ ಮಾಧ್ಯಮಗಳು ಬಂದಿವೆ, ಆದರೂ ಇದು ಟ್ರೆಡಿಷನಲ್ ಮಾಧ್ಯಮ, ಅದನ್ನು ನಾವು ಉಪಯೋಗಿಸ್ತೀವಿ.
ಹ್ಮ್
ಅದರಲ್ಲಿ ನಾನು ಒಂದು ವರ್ಷ ಅಲ್ಲಿ ಇದು ಮಾಡಿದೆ. ಆಗ ಒಂದು ಗ್ರ್ಯಾಂಟ್ ಸಿಕ್ಕಿತ್ತು ನನಗೆ.
ಹ್ಮ್
ಸೊ ಆಮೇಲೆ ನನಗೆ ಇದು ಇಲ್ಲಿಗೆ ನಿಂತರೆ ನಾನು ಎಂತ ಮಾಡೋದು ಅಂತ ಗೊತ್ತಾಗಿಲ್ಲ ನನಗೆ.
ಹ್ಮ್
ನಿಲ್ಬಾರ್ದಲ್ವ, ಹಾಗೆ ಮುಂದುವರಿಬೇಕಲ್ವ ಅದನ್ನು.
ಹ್ಮ್ ಅದು ಒಂದೇ ವರ್ಷ ಇದ್ದದ್ದು.
ಅದು ಒಂದು ವರ್ಷ ಮಾಡಿದೆ ಹೆಚ್ಚು.
ಹ್ಮ್
ಮತ್ತು ಆಗ ನನಗೆ ಸ್ವಲ್ಪ ಹಿಂದಿಯ ಪರಿಚಯ ಆಯಿತು, ಸ್ವಲ್ಪ ಇಂಗ್ಲೀಷ್ನ ಪರಿಚಯ ಆಯಿತು, ಅಲ್ಲಿಯ ಕಲಾವಿದರ ಪರಿಚಯ ಆಯಿತು. ಮತ್ತು ಅಲ್ಲಿ ಸ್ವಲ್ಪ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರಿಂದ ನನಗೆ ಸ್ವಲ್ಪ ಫ್ರೆಂಡ್ಶಿಪ್ ಬೆಳೆಸಿಕೊಳ್ಳೋದಕ್ಕೆಲ್ಲ ಇದಾಯಿತು. ಮತ್ತು ಅಲ್ಲಿ ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಏನು ಮಾಡೋದು, ಯಾವ ರೀತಿ ಮುಂದುವರಿಯೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಆಗ ನಮ್ಮ ಸೀನಿಯರ್ ಕಲಾವಿದರೊಬ್ಬರು ಇದ್ದರು, ಆ ಸೆಂಟರ್ನ ಹೆಡ್ ಆಗಿದ್ದರು ಅವರು. ಸೊ ಅವ್ರ ಹತ್ರ ನಾನು ಹೇಳಿದೆ, ನೀನು ಏನು ಮಾಡ್ತೀಯಪ್ಪ, ಫರ್ದರ್ ಸ್ಟಡಿ ಮಾಡು ಅಂತ ಹೇಳಿದರು ಅವರು. ಸೊ ಹಾಗೆ ನಾನು ಅವರು ಶಾಂತಿನಿಕೇತನಕ್ಕೆ ಕಳಿಸಿಕೊಟ್ರು. ನಾನು ಶಾಂತಿನಿಕೇತನಕ್ಕೆ ಹೋದೆ.
ಹ್ಮ್
ನನಗೆ ಏನೋ ಫರ್ದರ್ ಸ್ಟಡಿ ಮಾಡಬೇಕಿದ್ರೆ ನಮಗೆ ಬೇಸಿಕ್ ಆರ್ಟ್ನಲ್ಲೇ ಡಿಗ್ರಿ ಬೇಕಂತೆ.
ಹ್ಮ್
ಹಾಗೆ ನಾನು ಯೋಚನೆ ಮಾಡಿದೆ ಏನು ಮಾಡ್ಬೋದು ಅಂತ. ಆಮೇಲೆ ಇನ್ನೊಂದು ಸಲ ನಾನು ಅಲ್ಲಿಂದ ರಿಟರ್ನ್ ಡೆಲ್ಲಿಗೆ ಹೋಗಿ ಮತ್ತೆ ಬರೋಡಾಕ್ಕೆ ಹೋದೆ.
ಹ್ಮ್ ಶಾಂತಿನಿಕೇತನದಲ್ಲಿ ನೀವು ದೊಡ್ಡ ಹೆಚ್ಚು ಕಲೀಲಿಕ್ಕೆ ಆಗಲಿಲ್ಲ ಅಲ್ಲಿ?
ಬರೋಡ ಇಲ್ಲ, ಅಲ್ಲಿ ಕಲ್ತಿಲ್ಲ ನಾನು.
ಹಾಂ
ಸೊ ಶಾಂತಿನಿಕೇತನ ಮತ್ತು ಬರೋಡ ಎರಡೂ ಯೂನಿವರ್ಸಿಟಿಗಳು ಈಕ್ವಲಿ ಬೆಸ್ಟ್ ಯೂನಿವರ್ಸಿಟಿಗಳು ಚಿತ್ರಕಲೆಗೆ.
ಹ್ಮ್ ಹ್ಮ್ ಹಾಂ
ಅದರಿಂದಾಗಿ ಮತ್ತೆ ನಾನು ಬರೋಡಕ್ಕೆ ಹೋದೆ. ಬರೋಡದಲ್ಲಿ ಒಂದು ಆಪ್ಷನ್ ಇತ್ತು.
ಹ್ಮ್
ಸೊ ಆರ್ಟ್ ಹಿಸ್ಟ್ರಿ ಮತ್ತು ಆರ್ಟ್ ಕ್ರಿಟಿಕಲ್ ಥಿಯರೀಸ್ ಮಾಡ್ಬೋದು ನಾವು, ಪ್ರಾಕ್ಟಿಕಲ್ ಅಲ್ಲ, ಎನಿ ಗ್ರ್ಯಾಜುಯೇಷನ್ ವುಡ್ do.
ಹ್ಮ್ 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 Hmm
So ಅದರಿಂದಾಗಿ ನನಗೆ ಅನ್ನಿಸ್ತು, ನಾನು ಎನಿವೇ ನಾನು ಲಿಟ್ರೇಚರಲ್ಲಿ ಗ್ರ್ಯಾಜುಯೇಷನ್ ಇದ್ದಿದ್ದರಿಂದ ನನಗೆ ಮತ್ತೆ ಸ್ವಲ್ಪ ಆ ಥಿಯರಿಲಿ ಆಸಕ್ತಿ ಇರೋದರಿಂದ ಆರ್ಟ್ ಹಿಸ್ಟ್ರಿ, ಕಲಾ ಇತಿಹಾಸ ಮತ್ತು ಕಲಾ ವಿಮರ್ಶೆ ಎಂಬ ಸಬ್ಜೆಕ್ಟನ್ನು ತಗೊಂಡು ನಾನು ಅಲ್ಲಿ ನನ್ನ ಪೋಸ್ಟ್ ಗ್ರ್ಯಾಜುಯೇಷನನ್ನು ಮಾಡಿದೆ.
ಹ್ಮ್ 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 ಅಲ್ಲಿ ಎಷ್ಟು ವರ್ಷದ ಗ್ರ್ಯಾಜುಯೇಷನ್ ಅನ್ನು ನೀವು ಮಾಡಿದ್ದು?
ಅದು ಬೇಸಿಕಲಿ ಫೈನ್ ಆರ್ಟ್ಸಲ್ಲಿ 4 ವರ್ಷ ನಾವು ಗ್ರ್ಯಾಜುಯೇಷನು, ಪೋಸ್ಟ್ ಗ್ರ್ಯಾಜುಯೇಷನ್ 2 ವರ್ಷ.
ಹ್ಮ್ ಹ್ಮ್
ಸೊ ನನಗೆ 4 ವರ್ಷದ ಗ್ರ್ಯಾಜುಯೇಷನ್ ಇರಲಿಲ್ಲ, ಅದರಿಂದಾಗಿ ನನಗೆ ಓರಿಯೆಂಟೇಷನ್ ಅಂತ 1 ವರ್ಷ ನಾನು ಹೆಚ್ಚು ಮಾಡಿದೆ.
ಹ್ಮ್ ಹ್ಮ್
ಸೊ 3 years post graduation ಮಾಡಿ
ಹ್ಮ್ ಈಗ ಅಲ್ಲಿ ಏನು ನೀವು ಕಲ್ತ್ರಿ ಅಂತ ಹೇಳಿದ್ರೆ?
ಅಲ್ಲಿ ಅದೇ ಪ್ರಾಕ್ಟೀಸಿಗಿಂತ ಹೆಚ್ಚು ನಾನು ಥಿಯರಿ ಪಾರ್ಟನ್ನು ಮಾಡಿದೆ.
ಹ್ಮ್ ಹ್ಮ್
ಕಲಾ ವಿಮರ್ಶೆ, ಆಧುನಿಕ ಕಲೆ, ನನ್ನ ಮುಖ್ಯವಾದ ಏರಿಯಾ ಅಂದರೆ ಆಧುನಿಕ ಕಲೆಯಲ್ಲಿ ನಾನು ಮಾಡುವಂಥದ್ದು.
ಹ್ಮ್ ಹ್ಮ್ ನೀವು ಡೆಲ್ಲಿಯಲ್ಲಿರುವಾಗ ಒಂದು ಭಾಗದಲ್ಲಿ ಕಲ್ತ್ರಿ, ಅದನ್ನೇ ಮುಂದುವರಿಸಿದ್ರ ಹೇಗೆ?
ಅದನ್ನು ಮತ್ತೆ ಮುಂದುವರಿಸಿದೆ.
ಹಾಂ
ಆಮೇಲೆ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಬೇಕಿತ್ತು, ಅದು ಮಾಡಿದೆ.
ಹಾಂ
ಆಮೇಲೆ ನನಗೆ ಅಹಮದಾಬಾದಲ್ಲಿ ಒಂದು ಚಾನ್ಸ್.
ನೀವು ಅಹಮದಾಬಾದಲ್ಲಿ ಏನು ಕೆಲಸ ಮಾಡಿದ್ರಿ?
ಅಲ್ಲಿ ನನ್ನ ಪ್ರಾಕ್ಟೀಸ್ ಕಂಟಿನ್ಯೂ ಮಾಡಿದ್ದು, ಆರ್ಟ್ ಪ್ರಾಕ್ಟೀಸು.
ಹ್ಮ್ ಹ್ಮ್ ಹಾಂ
ಮತ್ತು ಅಲ್ಲಿ ಕೂಡ ನನಗೊಂದು ಸ್ಕಾಲರ್ಶಿಪ್ ಸಿಗ್ತಾ ಆವಾಗ.
ಹಾಂ ಅಲ್ಲಿ ಯಾವ ಇನ್ಸ್ಟಿಟ್ಯೂಟ್ ಅದು?
ಅದು ಕನೋರಿಯಾ ಸೆಂಟರ್ ಫಾರ್ ಆರ್ಟ್ಸ್ ಅಂತ.
ಹಾಂ ಅಲ್ಲಿ ಎಷ್ಟು ವರ್ಷ ಇದ್ರಿ?
ಅಲ್ಲಿ ನಾನು ಹೆಚ್ಚು ಕಡಿಮೆ 1-1.5 ವರ್ಷ ಇದ್ದೆ. ಅಲ್ಲಿ ಕೂಡ ಸ್ವಲ್ಪ ಎಕ್ಸ್ಪೋಷರ್ ಸಿಕ್ತು. ನಾನು ಆವಾಗ ಪತ್ರಿಕೆಗಳಿಗೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಓಹೋ.
ಪರ್ಟಿಕ್ಯುಲರ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ನಮ್ಮೊಬ್ಬ ಫ್ರೆಂಡ್ ಇದ್ದರು. ಸೊ ನಾನು ಸಾಹಿತ್ಯ ಮತ್ತು ಇದೆಲ್ಲ ಮಾಡಿರೋದ್ರಿಂದ, ಬರೆಯಪ್ಪ ನಾವು ಹೆಲ್ಪ್ ಮಾಡ್ತೀವಿ ಅಂತ. ಆ ಬರವಣಿಗೆಯಲ್ಲಿ ಅಷ್ಟು ಇಳಿತಾ ಇರಲಿಲ್ಲ, ಬರಿ ಅಂತ ಹೇಳ್ದ. ಸೊ ನಾನು ಬರೆಯೋದಕ್ಕೆ ಹೊರಟೆ. ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ರಿವ್ಯೂ ಬರಲಿಕ್ಕೆ ಹೊರಟೆ.
ಕಲೆ.
ನೀವು ಬರೆದ ಮೊದಲ ರಿವ್ಯೂ ನೆನಪಾಗ್ತದ?
ಹೌದೌದು, ಅಲ್ಲಿ ಆವಾಗ ಭಾಳಷ್ಟು ರಿವ್ಯೂಗಳನ್ನು ಬರೆದೆ ನಾನು. ಫಸ್ಟಿಗೆ ಒಂದು ಫೋಟೋಗ್ರಫಿ ಬಗ್ಗೆ ಬರೆದಿದ್ದು, ಅದು ನಮ್ಮ ಜಾಪನೀಸ್ ಫೋಟೋಗ್ರಾಫರ್ ಬಂದು ಒಂದು ಎಕ್ಸಿಬಿಷನ್ ಮಾಡಿದರು, ಅದ್ರ ಬಗ್ಗೆ ಬರೆಯುವಂತ ಅನಿಸಿ ಅದರಿಂದ ಸ್ಟಾರ್ಟ್ ಮಾಡಿರುವಂಥದ್ದು ನಾನು.
ಹ್ಮ್ ಹ್ಮ್ ಹಾಂ
ಭಾಳ ಚೆನ್ನಾಗಿ ಬಂತದು, ಮತ್ತು ಎಲ್ರಿಗೂ ಇಷ್ಟ ಕೂಡ ಆಯಿತು.
ಹ್ಮ್
ಸೊ ಎಡಿಟಿಂಗ್ ಅವನು ಹೇಳ್ದ ನಾನೇ ಮಾಡ್ತೀನಿ, ಹಾಗೇನು ಹೆಚ್ಚು ಪ್ರಾಬ್ಲಮ್ಸ್ ಏನಿರಲಿಲ್ಲ. ಅಂದರೆ ಕಂಟೆಂಟು ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿತ್ತು ನಂದು, ಅದರಿಂದಾಗಿ ನನಗೆ ಅಷ್ಟು ಕಂಟೆಂಟ್ ಅವ್ರದ್ದು ಯಾರ್ದು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ.
ಹಾಂ
ಯಾಕೆಂದರೆ ಆ ಬರೆಯುವಂಥ ಏನು ಬರಿಬೇಕಂತ ಗೊತ್ತಿತ್ತು.
ಹಾಂ ಭಾಷೆಯಲ್ಲಿ ಮಾತ್ರ ಸ್ವಲ್ಪ.
ಹೌದು, ತೊಡಕಿತ್ತು, ಅದನ್ನು ಅಡ್ಜಸ್ಟ್ ಆಯ್ತು, ಅದು ಹಾಗೆ ಬರಲಿಕ್ಕೆ ಹೊರಟದ್ದು.
ಹಾಂ ಸರಿ.
ಮತ್ತು ನಮ್ಮ ಇತ್ತೀಚಿನ ಸುದರ್ಶನ್ ಶೆಟ್ಟಿ ಅಂತ ಕಲಾವಿದ ಒಬ್ಬ ಇದ್ದಾನೆ. He is suppose to be the one of the most important artist today ಇಂಡಿಯಾದೊಳಗೆ, is internationally known.
ಓಹೋ
ಅವನು ನನ್ನ ಫ್ರೆಂಡೇ, ಅವನ ಬಗ್ಗೆ ನಾನು ಬರೆದೆ, ಹಾಫ್ ಪೇಜ್ ಆರ್ಟಿಕಲ್ ಬರೆದೆ ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ. <laughs> ಸೊ ಹಾಗೆ ನನಗೆ ಇಂಡಿಯನ್ ಎಕ್ಸ್ಪ್ರೆಸ್ಸು ತುಂಬ ಸಪೋರ್ಟ್ ಮಾಡಿದ್ರು, ನನಗೆ ಹಾಫ್ ಪೇಜ್ ಅಷ್ಟು ಸ್ಪೇಸ್ ಕೊಡ್ತಾ ಇತ್ತು <laughs> ಬರೀಲಿಕ್ಕೆ.
ಓಹೋ, ಅದು ರೆಗ್ಯುಲರ್ ಆಗಿ ಬರೀತಾ ಇತ್ತು.
ಆದರೆ ವೀಕ್ಲಿ ಒನ್ಸ್, ವಾರಕ್ಕೊಂದ್ಸಲ ಕೈಯಲ್ಲಿ ಬರೆದು ತಗೊಂಡೋಗಿ ಅಲ್ಲಿ, ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ.
ಹ್ಞೂ ಹಾಂ
ಯಾಕೆಂದರೆ ಆ ಒಂದು ಹಳೆಯ ಅವತ್ತಿನ ಪದ್ಧತಿ ಇತ್ತಲ್ಲ, ಕೈಯಲ್ಲಿ ಬರೆದು ಮತ್ತು ಟೈಪ್ ಮಾಡಲಿಕ್ಕೆ ಅಲ್ಲಿ ಹೋಗಿ ಟೈಪ್ ಮಾಡ್ತಾ ಇದ್ದೆ, ಅಲ್ಲಿ ಆಫೀಸಿಗೆ ತಗೊಂಡೋಗ್ತಾ ಇದ್ದೆ, ಟೈಪ್ ಮಾಡಿಸಿ ಮತ್ತೆ ಅದನ್ನು ಅಚ್ಚು ಮಾಡಬೇಕಲ್ಲ, ಬ್ರೊಮೈಡ್ ಎಲ್ಲ ತೆಗೆದುಬಿಟ್ಟು ಮತ್ತು ಫೋಟೋಗ್ರಾಫನ್ನು ಜಿಂಕ್ ಇದರಲ್ಲಿ ಅಚ್ಚು ಮಾಡಿಸ್ಬಿಟ್ಟು, ಆಮೇಲೆ ಅದನ್ನು ಆರ್ಟಿಸ್ಟ್ಗಳು ಇರ್ತಾರಲ್ಲ, ಅದನ್ನು ಲೇಔಟ್ ಆರ್ಟಿಸ್ಟ್ಗಳು ಅವರ ಜೊತೆ ಕೂತು ಆ ಡಿಸೈನ್ ಎಲ್ಲ ನೋಡಿ, ಅದೊಂದು ಭಾಳ ನನಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಅದು.
ಹಾಂ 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 ಮಾಡಿಸಿ. ಹ್ಞೂ ಹ್ಞೂ ಅದು ಸರಿ,
ಆ ಒಂದು ಅವತ್ತಿನ ಕಾಲದಲ್ಲಿ ಯಾವ ರೀತಿ ಪ್ರಿಂಟಿಂಗ್ ಆ ನಂತರ ನನಗೆ ತುಂಬ ಹೆಲ್ಪ್ ಆಯ್ತು ಅದು, ಯಾವ ರೀತಿ.
ಅದು ಸರಿ. ಹಾಂ ಹಾಂ ಆಮೇಲೆ ಏನು ಮಾಡಿದ್ರಿ?
ಅದೇ 1-1.5 ವರ್ಷ ಇದ್ದೆ. ಆಮೇಲೆ ನನಗೆ ಗುಲ್ಬರ್ಗದಲ್ಲಿ ಕರೆದ್ರು ನನ್ನನ್ನು ಟೀಚಿಂಗ್ ಮಾಡಲಿಕ್ಕೆ, ಗುಲ್ಬರ್ಗ ವಿಜುವಲ್ ಆರ್ಟ್ ಕಾಲೇಜಲ್ಲಿ.
ಹಾಂ ಹಾಂ
ಸೊ ನಾನು ಬೇಕಾ ಬೇಡೋ ಬೇಕಾ ಬೇಡೋ ಅಂತ ಇದ್ದೆ. ಅಲ್ಲಿಯವರು ಕೆಲವು ಫ್ರೆಂಡ್ಸ್ ಎಲ್ಲ ಇದ್ದರು, ಹೋಗಿ ನೋಡುವ, ಎಕ್ಸ್ಪ್ಲೋರ್ ಮಾಡುವ ಅಂತ ಹೋಗಿದ್ದು.
ಹ್ಞೂ ಹ್ಞೂ
ಅಲ್ಲಿ ಒಂದು 2-3 ವರ್ಷ ಇದ್ದೆ ಅಲ್ಲಿ.
ಹ್ಞೂ
ಪರವಾಗಿಲ್ಲ, ಇನಿಷಿಯಲ್ ಸ್ಟೇಜಲ್ಲಿ ನನಗೊಂದು ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಞೂ
ಅದರಿಂದಾಗಿ ನನಗೆ ಭಾಳಷ್ಟು ಟೀಚಿಂಗ್ನಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು ನನಗೆ ನಾನು ಕಲ್ತಿದ್ದನ್ನೆಲ್ಲ ರಿವ್ಯೂ ಮಾಡುವಂಥ ಒಂದು ಇದು ಬಂತಲ್ಲಿ.
ಹ್ಞೂ
ಮತ್ತು ಮಕ್ಕಳ ಜೊತೆ ಎಲ್ಲ ಸೇರಿಕೊಂಡು ಹುಡುಗರ ಜೊತೆ ನಾವು ತುಂಬ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಡೆಸಲಿಕ್ಕೆ ಹೊರಟಿವಿ.
ಹ್ಞೂ
ಅದು ಚೆನ್ನಾಗಿ ಹೋಯಿತು. ಅದರ ನಂತರ ನಾನು ಹೈದರಾಬಾದಿಗೆ ಹೋದೆ.
ಹಾಂ, ಅದಕ್ಕೇನಾದ್ರು ಕಾರಣ ಉಂಟಾ ಹೈದರಾಬಾದಿಗೆ ಹೋಗಲಿಕ್ಕೆ?
<laughs> ಅಲ್ಲಿ ನಾನು ಬಿಟ್ಟೆ, ಚಿಕ್ಕ ಊರಲ್ಲೋ, ಎಕ್ಸ್ಪೋಷರ್ ಇಲ್ಲ, ಮತ್ತು ಸರಿಯಾಗಿ ನಮಗೆ ಆ ಒಂದು ಕನೆಕ್ಟಿವಿಟಿ ಎಲ್ಲ ಕಟ್ ಆಗ್ತಾ ಹೋಯಿತು.
ಹ್ಞೂ ಹ್ಞೂ
ಅದರಿಂದಾಗಿ ನಾನು ಯೋಚನೆ ಮಾಡಿದೆ, ಇನ್ನು ಅಲ್ಲಿರೋದು ಸರಿಯಲ್ಲ ಅಂತ ಅನಿಸಿ ನಾನು ಹೈದರಾಬಾದಿಗೆ ಹೋದೆ. ಸೊ ಹೈದರಾಬಾದಿಗೆ ಹೋಗಿ ಒಂದು ಪತ್ರಿಕೆ ಸೇರಿಕೊಂಡೆ.
ಓಹೋ, ಟೀಚಿಂಗಿಂದ ಪತ್ರಿಕೆಗೆ.
ಹೌದೌದು ಹೌದು. ಆ ಪತ್ರಿಕೆಯಲ್ಲಿ ಆವಾಗ ಅದೇ ವರ್ಷ ಹೈದರಾಬಾದಲ್ಲಿ ಆಂಧ್ರ ಪ್ರದೇಶ್ ಟೈಮ್ಸ್ ಅಂತ ಒಂದು ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿದರು.
ಹ್ಮ್
ಆಗ ನಮ್ಮ ಫ್ರೆಂಡ್ ಒಬ್ಬರಿದ್ದರು, ಅವರು ಪತ್ರಿಕೆಯಲ್ಲಿದ್ದವರು.
ಹ್ಮ್
ನೀನು ಬಾ ಅಂತಾಗೆ ಅವರು ಕರೆದ್ರು. ಫ್ಯಾಮಿಲಿ ಫ್ರೆಂಡ್ಸ್ ನಮ್ಮದು, ಅವರು ಸೆಕೆಂದ್ರಾಬಾದಲ್ಲಿರ್ತಾರೆ. ಬಾ ನಾವು ನೋಡುವ ಏನಾದ್ರು ಇಲ್ಲಿ ಇರುತ್ತೆ ಅಂತ. ಸೊ ಅವರ ಪರಿಚಯದಲ್ಲಿ ಅಲ್ಲಿ ಸ್ಯಾಮ್ ರಾಜಪ್ಪನಂತ ಅವರು ಎಡಿಟರ್ ಆಗಿದ್ದರು ಆ ಪತ್ರಿಕೆಯದ್ದು. ಅವರಲ್ಲಿ ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಬರೀತೀರಾ ಅಂತ ಕೇಳಿದರೆ ಬರೀತೇನೆ ಅಂತ ಹೇಳಿದೆ ನಾನು. ಸೊ then ನಾನು ಆ ಪತ್ರಿಕೆಗೆ ಒಂದು ಆರ್ಟ್ ರಿಪೋರ್ಟರ್ ಆಗಿ ಸೇರಿಕೊಂಡೆ. ನನಗೆ ಬೇರೆ ಸಬ್ಜೆಕ್ಟು ಗೊತ್ತಿಲ್ಲ.
ಹ್ಮ್ ಹೌದು.
ಆರ್ಟ್ ರಿಪೋರ್ಟರ್ ಆಗಿ ಮತ್ತು ಆಮೇಲೆ ನಾನು ಇಲ್ಲಸ್ಟ್ರೇಷನ್ ಮಾಡಿದೆ.
ಹ್ಮ್
ಅದರ ನಂತರ ನಮಗೆ ಒಂದು ವೀಕ್ಲಿ ಟ್ಯಾಬ್ಲಾಯ್ಡ್, ಆ ಟ್ಯಾಬ್ಲಾಯ್ಡ್ ನಾನು ಮತ್ತು ಇನ್ನೊಬ್ಬರು ನಮ್ಮ ಕಲೀಗು, ನ್ಯೂಸ್ ಪೇಪರ್ ಡೈಲಿ ಒಂದೊಂದು ಟ್ಯಾಬ್ಲಾಯ್ಡ್ ಇಡ್ತಾ ಇದ್ದಾರೆ ಜೊತೆಗೆ.
ಹ್ಮ್ ಹಾಂ ಹಾಂ ಹಾಂ
ಆವಾಗ ತುಂಬ ಪೇಜಸ್ ಬರ್ತಾ ಇತ್ತಲ್ಲ.
ಹ್ಮ್
ಸೊ ನಾನು ಮತ್ತು ನಮ್ಮೊಬ್ಬರು ಕಲೀಗಿದ್ದರು. ಸೊ ಅವರ ಹೆಸರು ರಾಧಿಕಾ ರಾಜಾಮಣಿ ಅಂತ.
ಹ್ಮ್
ಅವರು ಇವಾಗಿಲ್ಲ, ತೀರ್ಕೊಂಡ್ರು ಅವರು. ಅವರ ಜೊತೆ ಸೇರಿಕೊಂಡು ನಾವು ಇಬ್ಬರು ಸೇರಿ ಆರ್ಟ್ ಆ್ಯಂಡ್ ಕಲ್ಚರಲ್ ಸಪ್ಲಿಮೆಂಟು, ಆ ಸಪ್ಲಿಮೆಂಟನ್ನು ಸ್ಟಾರ್ಟ್ ಮಾಡಿದ್ವಿ ಅವ್ರ ಜೊತೆಗೆ.
ಹ್ಮ್
ಅದು 1-1.5 ವರ್ಷ ಚೆನ್ನಾಗಿ ನಡೆಯಿತು. ಮತ್ತು ನನಗೆ ಆ ಫಿಲ್ಲಪ್ ಮಾಡಬೇಕು.
ಸಪ್ಲಿಮೆಂಟ್.
ಹೌದು, ಅದು ಮೊದಲು 12 ಪೇಜ್ ಇತ್ತು.
ಹ್ಮ್
ಆಮೇಲೆ ಅಡ್ವರ್ಟೈಸ್ಮೆಂಟೆಲ್ಲ ಸ್ವಲ್ಪ ಇದಾಗಿ ಮತ್ತು 8 ಪೇಜಿಗೆ ಬಂದು ನಿಲ್ಲಿಸಿದ್ರು ಅದನ್ನು.
ಹ್ಮ್
ಆ 8 ಪೇಜನ್ನು ನಾವು ಫಿಲ್ಲಪ್ ಮಾಡಬೇಕು with advertisements and like. Last ಪೇಜನ್ನು ನಾನು ಫಿಲ್ಲಪ್ ಮಾಡಲೇಬೇಕು ರೆಗ್ಯುಲರ್ ಆಗಿ. ಮತ್ತು ಒಂದು ಸಮ್ಟೈಮ್ಸ್ ನಮಗೆ ಸೆಂಟರ್ ಸ್ಪ್ರೆಡ್ ಸಿಗ್ತಾ ಇತ್ತು ಅಥವಾ main story, cover story.
ಹ್ಮ್
So ಇದರಲ್ಲಿ ಯಾವ್ದಾದ್ರು ನಾನು ಅಲ್ಲಿ ಅದರಿಂದ ಏನಾಯಿತು ಅಂದರೆ ನಾನು ರೆಗ್ಯುಲರ್ ಬರೀಲಿಕ್ಕೆ ಕೂಡ ಹೊರಟೆ. ಮತ್ತು ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು ಬರೆಯೋದರ ಮೂಲಕ. ಸೊ ಅದು ನನಗೆ ತುಂಬ ಎಕ್ಸ್ಪೋಷರ್ ನನಗೆ ಹೈದರಾಬಾದಲ್ಲಿ ಕೊಟ್ಟಿದೆ. ಯಾಕೆಂದರೆ ನಾವು ಬರೆಯುವಾಗ ನಮ್ಮನ್ನೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ನಮ್ಮನ್ನು ಓದ್ತಾರೆ, ಮತ್ತು ಕಲಾವಿದರಿಗೆ ಗೊತ್ತಿರುತ್ತೆ, ಕಲಾವಿದರು ಬರ್ತಾರೆ.
ಹೌದು.
ಸೊ ಇದರಿಂದಾಗಿ ನನಗೆ ಒಂದು ನೆಟ್ವರ್ಕು ಅಲ್ಲಿ ಬೆಳೆಸಿಕೊಳ್ಳಿಕ್ಕೆ ತುಂಬ ಈಸಿ ಆಯಿತು ಹೈದರಾಬಾದಲ್ಲಿ.
ಹ್ಮ್ ಹ್ಮ್ ಅದು ಸರಿ.
ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಅದರ ಮಧ್ಯೆ ಮಧ್ಯೆ ನಾನು ಅಲ್ಲಿ ಕಾಲೇಜುಗಳಿಗೆ, ಯೂನಿವರ್ಸಿಟಿಗೆ ಹೋಗಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ಟೀಚ್ ಮಾಡ್ತಾಯಿದ್ದೆ.
ಹ್ಮ್
ಕೆಲವು ಸಲ ಡೈಲಿ ಹೋಗಿ ಇದು ಮಾಡ್ತೆ, ಕೆಲವು ಇದರಲ್ಲಿ, ಕೆಲವಲ್ಲಿ ವಾರಕ್ಕೊಂದು ಸಲ ಹೋಗಿ ನಾನು ಟೀಚ್ ಮಾಡ್ತಾಯಿದ್ದೆ, ಪರ್ಟಿಕ್ಯುಲರ್ಲಿ ಕಲಾ ಇತಿಹಾಸ ಸಬ್ಜೆಕ್ಟನ್ನು.
ಹ್ಮ್ ಹ್ಮ್
ಮತ್ತು ನನಗೆ ಅನ್ನಿಸ್ತು, ಸೊ ಅದರಿಂದ ಕೆಲವೆಲ್ಲ ಎಕ್ಸಿಬಿಷನ್ಸ್ ಎಲ್ಲ ಮಾಡಿದೆವು ನಾವು.
ಹ್ಮ್
ಒಂದು ನ್ಯೂಯಾರ್ಕಲ್ಲಿ ಒಂದು ಎಕ್ಸಿಬಿಷನ್ ಮಾಡಿದೆ, ಆಮೇಲೆ ಡೆಲ್ಲಿಯೊಳಗೆ ಒಂದು ಎಕ್ಸಿಬಿಷನ್ ಮಾಡಿದೆ, ಮತ್ತು ಇನ್ನೂ ಕೆಲವು ಕಡೆ ಎಲ್ಲ ಎಕ್ಸಿಬಿಷನ್ ಎಲ್ಲ ಮಾಡಿದೆ.
ಹ್ಮ್
ಮತ್ತು ಕ್ಯಾಂಪ್ ನಡೆಸುವಂಥದ್ದು, ಸೆಮಿನಾರ್ ನಡೆಸುವಂಥದ್ದು ಆರ್ಟಿನ ಬಗ್ಗೆ. ಸೊ ನನಗೆ ತುಂಬ ಎಕ್ಸ್ಪೋಷರ್ ಸಿಕ್ತು. ಇದರಿಂದ ನನಗೆ ಏನು ಅನಿಸ್ತು ಅಂದರೆ, ಒಂದು ಆರ್ಟ್ ಗ್ಯಾಲರಿ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದೆ.
ಹ್ಮ್ ಹ್ಮ್
ಹಾಗೆ ಆರ್ಟ್ ಗ್ಯಾಲರಿ ಸ್ಟಾರ್ಟ್ ಮಾಡಿದೆ ಹೈದ್ರಾಬಾದಲ್ಲಿ, ಹಸ್ತ ಗ್ಯಾಲರಿ ಅಂತ ಅದನ್ನು ಸ್ಟಾರ್ಟ್ ಮಾಡಿರುವಂಥದ್ದು
ಹೈದರಾಬಾದಲ್ಲಿ. ಹಾಂ. ಓಹೋ, ಒಬ್ಬರೇ ಮಾಡಿದ್ದ?
ನಾನೊಬ್ಬನೇ ಸ್ಟಾರ್ಟ್ ಮಾಡಿದ್ದು ಅದು.
ಒಂದು ಚೆನ್ನಾಗಿತ್ತು ಆ ಸ್ಪೇಸ್ ಎಲ್ಲ. ಅಂದರೆ ಕಮರ್ಷಿಯಲ್ ಸ್ಪೇಸ್ ಅಲ್ಲ ಇದು, ಮನೆಯನ್ನು ತಗೊಂಡು ಆ ಮನೆಯನ್ನೇ ಕನ್ವರ್ಟ್ ಮಾಡಿಕೊಂಡು ಹೌದು, ನಮ್ಮ ಮನೆಯು ಮತ್ತು ಗ್ಯಾಲರಿಯು.
ಮಾಡಿದ್ದು.
ಸೊ ಅದೊಂದು ಎರಡು ಮಾಳಿಗೆ ಮನೆ ಇತ್ತಲ್ಲಿ.
ಹ್ಮ್
ಸೊ ಒಂದು ಮಾಳಿಗೆ ನಾವು ಇರ್ತಾ ಇದ್ದೆವು, ಮತ್ತೆರಡು ಫ್ಲೋರನ್ನು ನಾವು ಗ್ಯಾಲರಿಯಾಗಿ ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಹ್ಮ್ ಆ ಗ್ಯಾಲರಿ ಮಾಡಿದ್ರಿ. ಹ್ಮ್
ಸೊ ಅದು ತುಂಬ ಚೆನ್ನಾಗಿ ನಡೆಯಿತು. ಕೆಲವು ವರ್ಷ ಅಲ್ಲೇ ಇದ್ದೇನು, ಒಳ್ಳೊಳ್ಳೆ ಎಕ್ಸಿಬಿಷನ್ ನಾವು ಮಾಡಿದೆವು. ಮತ್ತು ನಮಗೆ ಕಲಾವಿದರು ಸ್ವಲ್ಪ ಹತ್ತಿರ ಆಗಿರೋದ್ರಿಂದ ಮತ್ತು ಅಲ್ಲಿ ಕಲಾಸಕ್ತರು ಇದ್ದಾರೆ.
ಹ್ಮ್
ಸೊ ಅವರಿಗೂ ಕೂಡ ನಮ್ಮ ಎಕ್ಸಿಬಿಷನ್ ಹೊಸ ಹೊಸ ರೀತಿಯ ಎಕ್ಸಿಬಿಷನ್ಗಳನ್ನು ಮಾಡ್ತಾ ಇದ್ದೆ.
ಹ್ಮ್
ಕೆಲವು ಸಲ ಬೇರೆ ಸಿಟಿಗಳಿಂದ, ಕಲ್ಕತ್ತಾದಿಂದ, ಡೆಲ್ಲಿಯಿಂದ, ಗುಜರಾತಿಯಿಂದ ಕಲಾವಿದರನ್ನು ತರಿಸಿ ಅಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಒಂದೆರಡು ಎಕ್ಸಿಬಿಷನ್ ಫಾರಿನಿಂದ, ಅಮೆರಿಕದಿಂದ ಕೂಡ ಕಲಾವಿದರನ್ನು ತರಿಸಿ ಅವರ ಕಲೆಯನ್ನು ಕೂಡ ಅಲ್ಲಿ ಪ್ರದರ್ಶನ ಮಾಡಿದ್ದೆವು.
ಹ್ಮ್ ಹ್ಮ್
ಅದರಿಂದಾಗಿ ಏನಾಯಿತು, ನನ್ನದೇ ಆದ ಒಂದು ಐಡೆಂಟಿಟಿಯಲ್ಲಿ ಸಿಕ್ಕಿತ್ತು ನನಗೆ. ಸೊ ಅಲ್ಲಿ ಶಿಫ್ಟ್ ಆಗಲಿಕ್ಕೆ ಕಾರಣ ಈ ರಿಸೆಷನ್ ಬಂತಲ್ಲ, ರಿಸೆಷನ್ ಬಂದಾಗ ನಮಗೆ ಸ್ವಲ್ಪ ಸ್ವಲ್ಪ ತೊಂದರೆ ಆಯಿತು.
ಮತ್ತೆ ನೀವು ಅಲ್ಲಿಂದ ಶಿಫ್ಟ್ ಆಗ್ಲಿಕ್ಕೆ ಏನು ಕಾರಣ? ಹಾಂ,
ಅಲ್ಲಿ ಬೈಯರ್ಸು ಮತ್ತು ಕಲಾಸಕ್ತರಿಗೆ ದುಡ್ಡು ಹಾಕಲಿಕ್ಕೆ ಅಲ್ಲಿ ಭಯ ಆಯಿತು. ಇಲ್ಲಾಂದರೆ ಅವು ದುಡ್ಡು ಅಲ್ಲಿ ಓಡಾಡ್ತಾ ಇರ್ತದೆ, ತುಂಬ ಭಾಳಷ್ಟು ಓಡಾಡ್ತಾ ಇರ್ತದೆ. ಅದರಿಂದಾಗಿ ಸ್ವಲ್ಪ ನನಗೆ ಒಂದೆರಡು ವರ್ಷ ನಾವು ನಡೆಸೋದಲ್ಲದೆ ನಮಗೆ ರಿಟರ್ನ್ಸ್ ಏನೂ ಬರ್ತಾ ಇರಲಿಲ್ಲ. ನಾನು ಅಲ್ಲಿ ಇರುವುದಕ್ಕೆ ಮತ್ತೆ ಆವಾಗ ಮದುವೆ ಆಗಿತ್ತು. ಸೊ ನನ್ನ ಮಗಳು ಕೂಡ 10th class ಎಲ್ಲ ಆಗಿತ್ತು. ಅಷ್ಟರಲ್ಲಿ ಮನೆಯಿಂದ ನಾವು ಊರಿಗೆ ಹೋಗುವ, ಊರಲ್ಲಿರುವ, ಊರಲ್ಲಿ ಆದರೂ ಇದನ್ನು ಇದು ಮಾಡುವ ಅಂತ.
ಪ್ರೆಷರ್ ಹೌದು ಇರುತ್ತೆ.
ಹೌದು, ಅದು ಇರ್ತದಲ್ಲ, ಅದು ಎಲ್ಲ ಕಡೆ ಇರುತ್ತೆ.
ಹಾಗಾಗಿ
ಹಾಗಾಗಿ ನಾನು ಸಡನ್ನಾಗಿ ರೀಥಿಂಕ್ ಮಾಡಬೇಕಾಯಿತು. ನಾನು ಅಲ್ಲಿ ಇರಬೇಕಾ, ಅದು ಅಲ್ಲಿ ಇದ್ದರೆ ಯಾವ ಥರ ಆಗುತ್ತೆ, ಮತ್ತು ಎಜುಕೇಷನ್ ಎಲ್ಲ ಆಗಬೇಕು. ಸೊ ಅವಳನ್ನು ಯಾವ ರೀತಿ ಇದು ಮಾಡೋದು ಅಂತ ಹೇಳಿ ಕೊನೆಗೆ ಹೆಂಡತಿ ಪ್ರೆಷರ್ ಮಾತ್ರ ಅಲ್ಲ, ಮನೆಯವರದ್ದು ಪ್ರೆಷರು ಇರ್ತದೆ ಅದರಿಂದಾಗಿ.
ಹೌದು,
ಸೊ ಆ ಇದರಲ್ಲಿ ನಾವು ಇಲ್ಲಿಗೆ ಬಂದಿದ್ದು, ಮಂಗಳೂರಿಗೆ.
ಓಹೋ, ಮಂಗಳೂರಿಗೆ ಬಂದದ್ದು. ಈಗ ಮುಖ್ಯವಾಗಿ ಅಲ್ಲಿಯ ನಿಮ್ಮ ಆರ್ಟ್ ಗ್ಯಾಲರಿಯಲ್ಲಿ ನೀವು ಪೇಂಟಿಂಗ್ಸನ್ನು
ಪೇಂಟಿಂಗ್ಸು, ಸ್ಕಲ್ಪ್ಚರ್ಸು. ಆಮೇಲೆ ನಾನು ಬಹಳಷ್ಟು ಯಂಗ್ ಆರ್ಟಿಸ್ಟ್ಗಳನ್ನು ಪ್ರೋತ್ಸಾಹ ಮಾಡಿದ್ದೀನಿ.
ಹಾಂ
ಅದರಿಂದಾಗಿ ಇವತ್ತು ಅವರು ಕೆಲವು ಕೆಲವು ಆರ್ಟಿಸ್ಟ್ಗಳು ತುಂಬ ಹೆಸರುವಾಸಿ.
ಇದ್ದಾರೆ.
ಹೌದು ಹೌದು ಹೌದು.
ಅಲ್ಲಿ ನೀವು ನಿಮ್ಮ ಇದನ್ನು ಕ್ಲೋಸ್ ಮಾಡಿಯೇ ಇಲ್ಲಿಗೆ ಶಿಫ್ಟ್ ಆದ್ರಿ?
ಅಲ್ಲಿ ಕ್ಲೋಸ್ ಮಾಡಿ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ನಾವೆಲ್ಲ ಇದು ಮಾಡ್ತೀವಿ ಇರು, ಯಾಕೆಂದರೆ ಅಲ್ಲಿ ಅಂಥ ಸ್ಪೇಸ್ ಇರಲಿಲ್ಲ ಅವಾಗ. ಇವಾಗ ಭಾಳಷ್ಟು ಡೆವಲಪ್ ಆಗಿದೆ ಹೈದರಾಬಾದು, ಭಾಳಷ್ಟು ಸ್ಪೇಸ್ಗಳಿವೆ ಅಲ್ಲಿ, ಆರ್ಟ್ ಸ್ಪೇಸ್ಗಳಿವೆ.
ಹಾಂ ಸರಿ.
ಆವಾಗ ಇರಲಿಲ್ಲ ಹಾಗೆ.
ಮಂಗಳೂರಿಗೆ ಬಂದು ನೀವು ಏನು ಮಾಡುವ ಅಂತ ಯೋಚನೆ ಮಾಡಿದ್ರಿ?
ಮಂಗಳೂರಿಗೆ ಬಂದು ನನಗೆ ಕೆಲವೆಲ್ಲ ಐಡಿಯಾ ಇತ್ತು. ಇಲ್ಲಿ ಬಂದು ಒಂದು ಆರ್ಟ್ ಸೆಂಟರ್ ತೆಗೆದೆ.
ಹಾಂ ಹಾಂ ಸರಿ.
ಅದು ಇಲ್ಲಿ ಅಸ್ತಾ ಗ್ಯಾಲರಿ ಪ್ರಾಜೆಕ್ಟ್ ಅಂತ ನಾನು ಇದು ಮಾಡಿಕೊಂಡು, ಮಹಾಮಾಯ ಟೆಂಪಲ್ ಇದೆಯಲ್ಲ ಏರ್ಪೋರ್ಟ್ ರೋಡಲ್ಲಿ,
ಹ್ಞೂ ಹ್ಞೂ ಪದವಿನಂಗಡಿ.
ಪದವಿನಂಗಡಿ, ಅಲ್ಲಿ ಒಂದು ಒಳ್ಳೆ ಮನೆ ಮತ್ತು ಅಷ್ಟು ಸ್ಪೇಸು ಅದು ಇದೆಲ್ಲ ಸಿಕ್ಕಿತ್ತು.
ಹ್ಞೂ
ಅಲ್ಲಿ ನಾನೊಂದು ಸೆಂಟ್ರು ಮಾಡಬೇಕಂತ ಸೆಂಟ್ರ್ ಮಾಡಿದೆ ನಾನು. ಸೆಂಟ್ರ್ ಮಾಡಿ ಅಂದರೆ ಅಲ್ಲಿ ರೆಸಿಡೆನ್ಸಿಯಾಗಿ ಕಲಾವಿದರನ್ನು ಇನ್ವೈಟ್ ಮಾಡುವಂಥದ್ದು, ಮತ್ತು ಆಮೇಲೆ ಅವರಿಗೆ ಅಲ್ಲಿ ಇರಲಿಕ್ಕೆ ಮತ್ತು ವರ್ಕ್ ಮಾಡಲಿಕ್ಕೆ ಇದು ಮಾಡಿಕೊಡುವಂಥ ಎಲ್ಲ ಇದು ಸ್ಪೇಸನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಇದ್ದೆ. ಅಲ್ಲಿ ಇದ್ದು ನಡೆಸಿದೆ. ಅಲ್ಲಿ ಕೂಡ ಇಂಗ್ಲೆಂಡಿಂದ ಒಬ್ಬರು ಆರ್ಟಿಸ್ಟ್ ಬಂದಿದ್ದರು, ಅವರು ನಮ್ಮ ಜೊತೆ ಒಂದು ತಿಂಗಳಿದ್ದರು. ಆಮೇಲೆ ಅಮೇರಿಕದಿಂದ ಒಬ್ಬರು ಫೋಟೋಗ್ರಾಫರ್ ಬಂದಿದ್ದರು, ಅವರು ಕೂಡ ನಮ್ಮ ಜೊತೆ ಒಂದು ತಿಂಗಳಿದ್ದರು. ಹೀಗೆ ಕೆಲವೆಲ್ಲ ಇನ್ವೈಟ್ ಮಾಡಿಕೊಂಡು ಆಮೇಲೆ ಇಲ್ಲಿಯ ಕಲಾವಿದರಿಗೂ ಅಲ್ಲಿ ವರ್ಕ್ಶಾಪು ಕಂಡಕ್ಟ್ ಮಾಡಿದೆ. ಮತ್ತು ಎಲ್ ಎನ್ ತಲ್ಲೂರಂಥವರ ಕಲಾವಿದರಿಂದ ಒಂದು ವರ್ಕ್ಶಾಪಲ್ಲಿ ನಡೆಸಿದೆ. ಅದರ ಜೊತೆಗೆ ಬೇರೆ ವರ್ಕ್ಶಾಪ್ಗಳನ್ನು ಮತ್ತು ಯಂಗ್ ಆರ್ಟಿಸ್ಟ್ಗಳನ್ನು ಇದು ಮಾಡುವಂಥ ಒಂದು ಇದನ್ನು ಅಲ್ಲಿ ಸ್ಟಾರ್ಟ್ ಮಾಡಿದೆ ಅಲ್ಲಿ.
ಹ್ಮ್
ಸೊ ಅದು ಸ್ವಲ್ಪ ಟೈಮ್ ನಡೆಯಿತು, ಮತ್ತು ದೊಡ್ಡ ಇದಿಲ್ಲಲ್ಲ, ಚಿಕ್ಕ ಊರಲ್ವಾ.
ಹೌದು,
ಆವಾಗ ಪತ್ರಿಕೆಯಲ್ಲೆಲ್ಲ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾಯಿದ್ರು. ಡೆಕ್ಕನ್ ಹೆರಲ್ಡಾಗಲಿ, ಉದಯವಾಣಿ ಆಗಲಿ, ಮತ್ತು ಎಕ್ಸ್ಪ್ರೆಸ್ಸು, ಹಿಂದೂ, ಎಲ್ಲ ಪತ್ರಿಕೆಗಳು ನನಗೆ ಸರಿಯ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿದೆ.
ಮಾಡಿ.
ಆದರೆ ಇಲ್ಲಿ ಅಂಥ ಆ ಒಂದು ಬೈಯಿಂಗ್ ಕೆಪಾಸಿಟಿ ಇದೆ ಇಲ್ಲಿ, ಆದರೆ ಆ ಒಂದು ಅದಕ್ಕೊಂದು ಟೇಸ್ಟ್ ಬೇಕಲ್ಲ, ಆ ಟೇಸ್ಟ್, ಆ ನೇಚರು ಇಲ್ಲಿಯವರಿಗೆ ಸ್ವಲ್ಪ ಕಡಿಮೆ ಇರೋದರಿಂದ ಸ್ವಲ್ಪ ಅದನ್ನು ಮುಂದುವರಿಸೋದಕ್ಕೆ ಕಷ್ಟ ಆಯಿತು.
ನೇಚರ್ ಇಲ್ಲ ಅಲ್ಲಿ, ಟೇಸ್ಟ್ ಇಲ್ಲ. ಜೊತೆಗೆ ನೀವು ಬೇರೆ ಬೇರೆ ಕಡೆಯಲ್ಲಿ ಕಾಲೇಜಲ್ಲಿ ಕೂಡ ಟೀಚಿಂಗ್ ಕೂಡ ಹೋಗಿದ್ದೀರಿ, ಗೆಸ್ಟ್ ಫ್ಯಾಕಲ್ಟಿ ಇಲ್ಲಿ.
ಹೌದು ಹೌದು ಹೌದು. ಮತ್ತೇನು ಮಾಡಿದೆ, ಫ್ಯಾಮಿಲಿಯನ್ನು ಇಲ್ಲಿ ಬಿಟ್ಟೆ. ಮತ್ತು ಮಗಳನ್ನು ಕೂಡ ನಾನು ಇದೇ ಫೀಲ್ಡಿಗೆ ಕಳಿಸಿರುವಂಥದ್ದು.
ಹ್ಮ್
ಅವಳನ್ನು ಬರೋಡಕ್ಕೆ ಕಳಿಸಿದೆ ಗ್ರ್ಯಾಜುಯೇಷನ್ ಮಾಡಲಿಕ್ಕೆ. ಆಮೇಲೆ ಅವಳು JNU ಅಲ್ಲಿ ಇದು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ಲು, ಮತ್ತು ಇಂಗ್ಲೆಂಡಲ್ಲಿ ಮಾಡಿದ್ಲು.
ಹ್ಮ್
ಹಾಗೆ ಅವಳು ಕೂಡ ಕ್ಯೂರೇಟರ್ ಆಗಿದ್ದಾಳೆ ಇವಾಗ, ಅದು UKಯಲ್ಲಿದ್ದಾಳೆ ಅವಳು.
ಹಾಂ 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 ಸರಿ,
ಫೀಲ್ಡ್ ನನಗೆ ಗೊತ್ತಿದೆ ಅಲ್ಲ ಯಾವ ರೀತಿ ಅಂತ.
ಹೌದು,
ಸೊ ಅದರಿಂದಾಗಿ ಅದರಲ್ಲಿ ಏನು ಮಾಡ್ಬೋದು, ಯಾವ ರೀತಿ ಮುಂದುವರಿಬೋದು ಅಂತ ಎಲ್ಲ ಹೌದು.
ಮಾಡಿದಿರಿ.
ಆ ನಂತರ ನಾನು ಬೆಂಗಳೂರಿಗೆ ಫ್ಯಾಮಿಲಿ ಶಿಫ್ಟ್ ಆಗಿಲ್ಲ, ಫ್ಯಾಮಿಲಿಯಲ್ಲಿ ಇಟ್ಕೊಂಡು ನಾನು ಬೆಂಗಳೂರಿಗೆ ಹೋಗ್ತಾ ಬರ್ತಾ ಇದ್ದೆ. ಅಲ್ಲಿ ಮತ್ತೆ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಸ್ವಲ್ಪ ಕಾಲ ಟೀಚ್ ಮಾಡಿದೆ.
ಹ್ಮ್
ಮತ್ತು ಹಾಗೆ ಡಿಸೈನ್ ಸ್ಕೂಲ್ ಒಂದಿತ್ತು, ಅದರಲ್ಲಿ ಕೂಡ ಟೀಚ್ ಮಾಡಿದೆ. ಮತ್ತು ಅಲ್ಲಿ ಕೂಡ ನಾನು ಗ್ಯಾಲರಿ ಓಪನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೆ ಅಲ್ಲಿ ಅಷ್ಟು ಸರಿ ಹೋಗಲಿಲ್ಲ.
ಹ್ಮ್
ನನಗೆ ಅಷ್ಟು ಅಂಥ ಸ್ಪೇಸ್, ಒಳ್ಳೆ ಸ್ಪೇಸ್ ಸಿಕ್ಕಲಿಲ್ಲ.
ಹ್ಮ್
ಹೈದರಾಬಾದಲ್ಲಿ ಇದ್ದಂಥ ರೀತಿಯಲ್ಲಿ ಸ್ಪೇಸ್ ಸಿಕ್ಕಲಿಲ್ಲ. ಮತ್ತು ನನಗೆ ಸಡನ್ನಾಗಿ ನಾವು ಏನಾದ್ರು ಸ್ಟಾರ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ನೋಡಿ.
ಹ್ಮ್
ಅದರಿಂದಾಗಿ ನಾನು ಮತ್ತೆ ಟೀಚಿಂಗ್ ಹೋಗಬೇಕಾಯಿತು. ಮತ್ತು ಅದಕ್ಕೆ ಹಾಗೇ ನಾನು ಪಂಜಾಬಿಗೆ ಹೋಗಿ, ಹೌದು, ಅಲ್ಲಿ ಒಂದು 5 ವರ್ಷ ಟೀಚ್ ಮಾಡಿದೆ ಅಲ್ಲಿ.
ಟೀಚ್ ಮಾಡಿ.
ಮತ್ತು ರಿಟರ್ನು ಊರಿಗೆ ಬಂದೆ. ಅದು ಸಮಥಿಂಗ್ ಅರೌಂಡ್ 2017-8 ಇಲ್ಲಿ ಬಂದೆ. ಯಾಕೆಂದರೆ ಇಲ್ಲಿ ನಾವು ಹೊಸ ಮನೆಯೆಲ್ಲ ಮಾಡಿಕೊಂಡು ಇಲ್ಲಿ ಸೆಟ್ಲ್, ಮತ್ತು ಮನೆಯವರಿಗೂ ನಾವು ಇಲ್ಲಿ ಬೇಕಲ್ವ, <laughs> ಹಾಗೆ ಇಲ್ಲಿ.
ಹ್ಮ್ ಇದ್ದೀರಿ.
ಹೌದು ಹೌದು ಹೌದು.
ಈಗ ಈ 2017ರಿಂದ ನಂತರ ನಿಮ್ಮ ಆಕ್ಟಿವಿಟೀಸ್ ಏನು?
2017 ನಂತರ ಇಲ್ಲಿ ನಾನೀಗ ಟ್ರಾವೆಲ್ ಮಾಡೋದು ಭಾಳ ಕಡಿಮೆ. ನನಗೆ ಕನ್ವೇನರ್ ಇದ್ದಾರೆ, ಇಂಟ್ಯಾಕ್ ಕನ್ವೇನರು, ಅವರು ಸುಭಾಷ್ ಚಂದ್ರ ಬಸು ಅಂತ, ಅವರ ಪರಿಚಯ ಆಯಿತು. ಅವರ ಪರಿಚಯ ಆದಮೇಲೆ ಅವರು ಹೇಳಿದರು, why don't you join us ಅಂತ ಹೇಳಿದರು. ನಾನು ಹಾಗೆ ಒಟ್ಟಿಗೆ ನಾವು ಕೆಲಸ ಅಂತ ಮಾಡಲಿಲ್ಲ, ನಾವು ಒಟ್ಟಿಗೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಮತ್ತು ಇನ್ನೂ ಕೆಲವರೆಲ್ಲ ಇದ್ದಾರೆ ಆ ಆರ್ಗನೈಸೇಷನ್ನಲ್ಲಿ. ಹಾಗೆ ನನಗೆ ಸ್ವಲ್ಪ ಇಷ್ಟ ಆಯಿತು. ಅವರು ಈ ಕೊಡಿಯಾಲ್ಗುತ್ತು ಮನೆಯಲ್ಲಿ ಇದ್ದಾರೆ. ಮತ್ತು ಕೆಲವೆಲ್ಲ ಆರ್ಟ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಹಾಗೆ ಮತ್ತು ಅದ್ರ ಜೊತೆಗೆ ನಮ್ಮ ಉಳಿದ ಫ್ರೆಂಡ್ಸ್ಗಳೆಲ್ಲ ಇಲ್ಲಿಯ ಲೋಕಲ್ ಆರ್ಟಿಸ್ಟ್ಗಳೆಲ್ಲ ಸೇರಿಕೊಂಡರು.
ಹ್ಮ್
ಇದು ರಾಜೇಂದ್ರ ಕೇದಿಗೆ ಮತ್ತು ಹರೀಶ್ ಕೊಡಿಯಲ್ಬೈಲು ಇವರೆಲ್ಲ ಇದ್ರ ಜೊತೆಗೆ ನಾನು ಅವರನ್ನು ಕೂಡ ಕರೆತಂದೆ.
ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿ ಇನ್ನೂ ಹೆರಿಟೇಜ್ ರಿಲೇಟೆಡ್ ಆ್ಯಕ್ಟಿವಿಟೀಸು, ಆಮೇಲೆ ಕಲೆಗೆ ಸಂಬಂಧಪಟ್ಟ ಆ್ಯಕ್ಟಿವಿಟೀಸ್ ನಡಿಬೇಕಂತ ನಾನು ಮುಂದೆ ಮಾಡಬೇಕಂತ ಇವರನ್ನೆಲ್ಲ ಸೇರಿಸ್ಕೊಂಡೆ.
ಆರ್ಟಿಗೆ.
ಸೊ ಮುಂದೆ ಇದು ನಮ್ಮ ಆಸಕ್ತಿಯಲ್ಲಿ ಸುಭಾಷ್ ಬಸು ಅವರಿಗೆ, ಅವರ ಆರ್ಕಿಟೆಕ್ಟು, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಆರ್ಕಿಟೆಕ್ಚರ್ ರಿಲೇಟೆಡ್ಡು ಮತ್ತು ಬಿಲ್ಟ್ ಸ್ಟ್ರಕ್ಚರ್ ಮೇಲೆ ಅವರದ್ದು ತುಂಬ ಆಸಕ್ತಿ. ಅವರು ಸಾಕಷ್ಟು ಅದರ ಬಗ್ಗೆ ರಿಸರ್ಚ್ ಮಾಡಿ ಆಮೇಲೆ ಸಾಕಷ್ಟು ವಿಷಯಗಳನ್ನು ಅವರು ಕಲೆ ಹಾಕಿದ್ದಾರೆ. ಅದರಲ್ಲಿ ಪುಸ್ತಕಗಳನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ ಒಂದೊಂದೇ. ಅದ್ರ ಜೊತೆಗೆ ನನ್ನ ಆಸಕ್ತಿ ಪರ್ಟಿಕ್ಯುಲರ್ಲಿ ಆರ್ಕೈವಲ್ ಮೆಟೀರಿಯಲನ್ನು ಕಲೆಕ್ಟ್ ಮಾಡುವಂಥದ್ದು, ಹಳೆಯ ಫೋಟೋಗ್ರಾಫ್ಗಳನ್ನು ಮತ್ತು ಕಲಾವಸ್ತುಗಳನ್ನು, ಅದರ ಮೂಲಕ ನಮ್ಮ ಇತಿಹಾಸವನ್ನು ನೋಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಫಸ್ಟಿಗೆ ಬಂದಾಗ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿದೆವು. ಅದು ನನಗೆ ಅನ್ನಿಸ್ತು ಇಲ್ಲಿಯ ಕಲೆಯ ಬಗ್ಗೆ ಒಂದು ಪುಸ್ತಕ ಆಗಬೇಕು ಅಂತ.
ಹ್ಮ್
ಸೊ ಹಾಗೇ ನಾನು ಮತ್ತು ನಾವು ಎಲ್ಲರೂ ಸೇರಿ ಒಂದು ಪುಸ್ತಕ ತರಬೇಕಂದ್ರೆ ಇಲ್ಲಿಯ ಅಗಲಿದ ಕಲಾವಿದರ ಒಂದು ಪುಸ್ತಕವನ್ನು ನಾವು ಬಿಡುಗಡೆ ಮಾಡಿದ್ವಿ.
ಹ್ಮ್
ಅದನ್ನು ಜನಾರ್ದನ ಹಾವಂಜೆ ಅಂತ ಬರೆದಿದ್ದು.
ಹ್ಮ್
ಹಾಗೆ ಅದೊಂದು ಒಳ್ಳೆ ಕೆಲಸ ಆಯಿತು ನಮ್ಮಿಂದ.
ಹ್ಮ್
ಯಾಕೆಂದರೆ ಮರೆತು ಹೋಗುವಂಥ ಕಲಾವಿದರ ಬಗ್ಗೆ ಒಂದು ಮುಂದಿನ ಜನಾಂಗಕ್ಕೆ ನಾವೇನು ತಿಳಿಸುವಂಥ ಒಂದು ಕ್ರಮವನ್ನು ನಾವು ಮಾಡಿದ್ದೇವೆ. ಇತ್ತೀಚೆಗೆ ನಮ್ಮ ಪುಸ್ತಕ ಅಂದರೆ ಇಲ್ಲಿಯ ಕ್ರಿಕೆಟ್ ಬಗ್ಗೆ, ಅದು ತುಂಬ ಆಸಕ್ತಿಯಿಂದ ನಾನು ಮತ್ತು ನಮ್ಮ ಉಳಿದ ಮೆಂಬರ್ಸ್ ಎಲ್ಲ ಸೇರಿ ಅದನ್ನು ತಂದಿದ್ದೀವಿ.
ಹ್ಮ್ ಹ್ಮ್
ಮಂಗಳೂರಿನಲ್ಲೂ ಒಂದು ಕ್ರಿಕೆಟಿಗೆ ಇತಿಹಾಸ ಇದೆ, ಇತ್ತು.
ಇತಿಹಾಸ
ಅದು ಯಾವ ರೀತಿ ಇತ್ತು ಮತ್ತು ಆ್ಯಕ್ಚುಲಿ ಎಲ್ಲಾದರೂ ನಿಂತೋಗಿದೆ ಅದೇನೋ, ಅದನ್ನೀಗ ಅದು ನಮ್ಮ ಪುಸ್ತಕ ಎಲ್ಲಾದರೂ ಹೆಲ್ಪ್ ಆಗುತ್ತೆ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇದನ್ನು ಮಾಡಿರುವಂಥದ್ದು.
ಆ ರೀತಿ
ಅದೇ ರೀತಿ ಯಜ್ಞರ ಫೋಟೋಗ್ರಾಫ್ಸ್ನ ಒಂದು ಎಕ್ಸಿಬಿಷನ್ ಎಲ್ಲ ಮಾಡಿದ್ದೆವು. ಅದರ ಒಂದು ಕಾಪಿ ಟೇಬಲ್ ಪುಸ್ತಕವನ್ನು ತರ್ತಾ ಇದ್ದೀವಿ. ಸೊ ಈ ರೀತಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಎಕ್ಸಿಬಿಷನ್ಸು, ಪಬ್ಲಿಕೇಶನ್ಸು, ಈವೆಂಟ್ ಆರ್ಗನೈಸಿಂಗು, ಈ ಎರಡು ಸಂಸ್ಥೆಯ ಮೂಲಕ, ಒಂದು ಆರ್ಟ್ ಕೆನರಾ ಟ್ರಸ್ಟಿನ ಮೂಲಕ, ಆರ್ಟ್ ಕೆನರಾ ಟ್ರಸ್ಟು ನಾವು ಕಲಾವಿದರೆಲ್ಲ ಒಟ್ಟಿಗೂ ಸೇರಿ ಮಾಡಿರುವಂಥದ್ದು.
ಮಾಡಿರುವಂಥದ್ದು.
ಆಮೇಲೆ ಇಂಟ್ಯಾಕ್ ಆಲ್ರೆಡಿ ಇತ್ತು, ಅದನ್ನು ಅದರ ಜೊತೆ ಸೇರಿಕೊಂಡು ಇದರ ಒಡನಾಟದಲ್ಲಿ ಜೊತೆ ಸೇರಿ ನಾವು ಈಗ ಈ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ಒಟ್ಟಾರೆಯಾಗಿ ಹೇಳುದಿದ್ರೆ ನೀವು ಸುಮಾರು ಈ 4-5 ದಶಕಗಳಲ್ಲಿ ಕಲೆ ಎಷ್ಟು ಬದಲಾಗಿದೆ ಅಂತ ಹೇಳಿ ನಿಮಗೆ ಅನ್ನಿಸ್ತದೆ?
ಹಾಂ ಹಾಂ ಕಲೆ ಆ್ಯಕ್ಚುಲಿ ಕಲೆ ಬದಲಾಗಬೇಕು. ಕಲೆ ಅಂದರೆ ಚಿತ್ರ ಮಾಡುವಂಥ, ಚಿತ್ರ ಬಿಡಿಸುವಂಥ ಅಥವಾ ಮೂರ್ತಿಗಳನ್ನು ಕೆತ್ತುವಂಥದ್ದು ಮಾತ್ರ ಅಂತ.
ಹೌದು
ಜನರಲಾಗಿ ನೋಡುವಂಥದ್ದು ಸ್ಕಿಲ್ಲು. ಒಬ್ಬ ಕಲಾವಿದನಿಗೆ ಸ್ಕಿಲ್ಲಿನ ಮೂಲಕ ನಾವು ಅವನನ್ನು ಅಳೆಯುವಂಥದ್ದು.
ಹೌದು,
ಅವನಿಗೆ ಎಷ್ಟು ಸ್ಕಿಲ್ ಇದೆ ಮತ್ತು ಅವನು ಯಾವ ರೀತಿ ಅವನ ಇಮ್ಯಾಜಿನೇಷನನ್ನು ಸ್ಕಿಲ್ಫುಲ್ಲಾಗಿ ಅದನ್ನು ಕೊಡ್ತಾ ಇದ್ದಾನೆ, ಕನ್ವರ್ಟ್ ಮಾಡ್ತಾ ಇದ್ದಾನೆ, ಒಂದು ಒಂದು ಫಿಸಿಕಲ್ ಸ್ಟ್ರಕ್ಚರ್ ಅದಕ್ಕೆ ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ನೋಡುವಂಥದ್ದು.
ಕೊಡ್ತಾ ಇದ್ದಾನೆ.
ಆದರೆ ಇತ್ತೀಚಿನ ಕಲೆ ಬಹಳಷ್ಟು ಬದಲಾಗಿದೆ. ಇವಾಗ ಅದು ಸ್ಕಿಲ್ ಬೇಸ್ಡ್ ಅಂತ ಅನ್ನೋಕ್ಕಾಗಲ್ಲ. ಸೊ ಬೇಸಿಕಲಿ ಅದು ಚಿತ್ರಕಲೆ ಅನ್ನೋದು ಒಂದು ಮೈಂಡ್ ಕ್ರಾಫ್ಟ್ ಅದು. ಸೊ ಅದು ನಮ್ಮ ಥಾಟ್ಸ್ ಅಥವಾ ನಾವೇನು ಯೋಚನೆ ಮಾಡ್ತೇವೆ, ಆ ಯೋಚನೆಗಳನ್ನು ಯಾವ ರೀತಿ ವಿಜುವಲ್ ಆಗಿ ಪ್ರೆಸೆಂಟ್ ಮಾಡುವಂಥದ್ದು. ಯಾಕೆಂದರೆ ಅದು ಏನೂ ಆಗಿರ್ಬೋದು, ಅದು ಡಿಜಿಟಲ್ ಆಗಿರ್ಬೋದು, ಕ್ಯಾನ್ವಾಸ್ ಮೇಲೆ ಪೇಂಟ್ ಮಾಡಬೇಕಂತ ಅಂತ ಏನಿಲ್ಲ.
ಅಂದರೆ ಅದರಲ್ಲಿರುವ ಮಾಧ್ಯಮ, ಮೀಡಿಯಾ ಯಾವುದೂ ಆಗ್ಬೋದು ಅಂತ.
ಆ ಮಾಧ್ಯಮ ಯಾವುದೇ ಆಗ್ಬೋದು, ಅದು ಸಿನಿಮಾ ಆಗ್ಬೋದು, ವಿಡಿಯೋ ಅಥವಾ ಎನಿಥಿಂಗ್. ಅದನ್ನು ನಾವು ಹೇಗೆ ಬಳಸಿಕೊಳ್ತೇವೆ, ನಾವು ಹೇಗೆ ನಮ್ಮ ಥಾಟ್ಸನ್ನು ಯಾವ ರೀತಿ ಟ್ರಾನ್ಸ್ಫರ್ ಮಾಡ್ತೀವಿ, ಆ ಆಡಿಯನ್ಸನ್ನು ಯಾವ ರೀತಿ ಎಂಗೇಜ್ ಮಾಡ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್.
ಹ್ಮ್
ಆಗ ನಮಗೆ ಈಗ ಆರ್ಕೈವಲ್ ಮೆಟೀರಿಯಲ್ ನಾವು ಕಲೆಕ್ಟ್ ಮಾಡ್ತೀವಿ, ಅದನ್ನು ಕೂಡ ನಾವು ಯಾವ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೋದು ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅದು.
ಹ್ಮ್ ಕಲೆಯೇ,
ಸೊ ಅದು ಒಂದು ಕಲೆಯೇ, ಅದೇ ಈಗ ನಡೆಯುವಂಥದ್ದು. ಹೀಗೆ ಹಾಗೆ ಅಂತ ಅದಕ್ಕೊಂದು ಚೌಕಟ್ಟು ಹಾಕಿ ನಾವು ಅದನ್ನು ಇದು ಮಾಡೋದಿಲ್ಲ.
ಚೌಕಟ್ಟಿಲ್ಲ,
ನಾವು ಆವಾಗಲೇ ಆ ಚೌಕಟ್ಟನ್ನು ಬಿಡಿಸಿ ನಾವು ಹೊರಗೆ ಬಂದಿದ್ದೇವೆ ಅದರಿಂದ. ಯಾಕೆಂದರೆ ಆ ಚೌಕಟ್ಟಿನೊಳಗೆ ಇರಬೇಕಂತ ಏನೂ ಅಗತ್ಯ ಇಲ್ಲ, ಇದ್ದರೂ ಇರ್ಬೋದು. ಅದು ಡಿಪೆಂಡ್ಸ್ ಆನ್ the particular, ಹೌದು, ಆರ್ಟಿಸ್ಟ್ನ ಮೇಲೆ ಯಾವ ರೀತಿ ಇದು ಮಾಡ್ತಾನೆ ಅಂತ.
ಮನುಷ್ಯನ.
ಅಂದರೆ ಇನ್ನೂ ಒಂದು ರೀಸನ್ ಅಂದರೆ, ಮೊದಲು ಆರ್ಟಿಸ್ಟ್ಗಳು ಒಂದು ಶೈಲಿಯನ್ನು ತಮ್ಮದನ್ನಾಗಿ ಮಾಡಿಕೊಂಡು ಆ ಶೈಲಿಯನ್ನೇ ಮುಂದುವರಿಸ್ತಾ ಲೈಫ್ ಟೈಮ್ ಮಾಡ್ತಾ ಹೋದ್ರು.
ಹೌದು, ಹೋಗ್ತಾ ಇದ್ರು.
ಹೆಚ್ಚಿನ ಕಲಾವಿದರದ್ದು ಕೂಡ ಐಡೆಂಟಿಟಿ ಆ ಶೈಲಿ.
ಹೌದು,
ಇವಾಗ ಶೈಲಿ ಐಡೆಂಟಿಟಿ ಅಲ್ಲ, ಆ ವಿಷಯವನ್ನು ಯಾವ ರೀತಿ ಎಕ್ಸ್ಪ್ಲೋರ್ ಮಾಡ್ತಾನೆ, ಅವನೆಷ್ಟು ರಿಸರ್ಚ್ ಮಾಡ್ತಾನೆ ಆ ವಿಷಯದಲ್ಲಿ, ಯಾವುದೇ ವಿಷಯ ಆಗ್ಬೋದು, ರಿಸರ್ಚ್ ಭಾಳ ಇಂಪಾರ್ಟೆಂಟು. ಆಡಿಯನ್ಸಿಗೆ ಹೇಗೆ ತಲುಪಿಸಬೇಕು ಅನ್ನುವಂಥದ್ದು ಅವನ ಇದು ಆಗುತ್ತೆ ಅಲ್ಲಿ.
ಈಗ ಮುಖ್ಯ ಆಗುತ್ತೆ.
ಅದೇ ಅದೇ ಅದೇ
ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳುದಿದ್ರೆ?
ನಾವು 4 ಮಂದಿ ಮಕ್ಕಳು, ಇಬ್ಬರು ಹೆಣ್ಣು ಇಬ್ಬರು ಗಂಡು.
ಮಕ್ಕಳು
ಮತ್ತು ಕಲ್ತದ್ದು ಫಸ್ಟಿಗೆ ನವಜೀವನ ಹೈಸ್ಕೂಲು, ಆಮೇಲೆ ಗೌರ್ಮೆಂಟ್ ಸರ್ಕಾರಿ ಕಾಲೇಜು ಕಾಸರಗೋಡು.
ಕಾಸರಗೋಡು.
ಹೆಂಡತಿ ಹೋಮ್ ಮೇಕರ್ ಅಂತ ಹೇಳೋಣ, ಪ್ರತಿಭಾ ಅಂತ.
ಹ್ಮ್ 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 ಹ್ಮ್
ಅವರು ಕುಂದಾಪುರದವರು, ಅವರ ಫ್ಯಾಮಿಲಿ ಎಲ್ಲ ಟೀಚರ್ಸು ಫ್ಯಾಮಿಲಿ ಇದ್ದರು. ಅವರ ತಂದೆಯವರು ಏರ್ಫೋರ್ಸಲ್ಲಿದ್ದರು ಮೊದಲು. ಮಗಳು she is a curator.
ಹ್ಮ್ ಸರಿ, UKಯಲ್ಲಿದ್ದಾರೆ.
So UK ಮತ್ತು ಇಲ್ಲಿ ಇಂಡಿಯಾದಲ್ಲಿ ಎರಡು ಕಡೆ ನಡೆಸ್ತಾ ಇದ್ದಾಳೆ.
ಸರಿ ಸರಿ, ಒಳ್ಳೆಯದು ನೇಮಿರಾಜ್ ಶೆಟ್ಟಿ ಅವರೇ.
ಶಾಲ್ಮಲಿ ಅಂತ ಅವಳ ಹೆಸರು.
ಮುಖ್ಯವಾಗಿ ನಿಮ್ಮ ಒಂದು ಕಲೆಯ ಪಯಣದ ಒಂದು ಸಂಕ್ಷಿಪ್ತ ಚಿತ್ರಣವನ್ನು ಕೊಟ್ಟಿದ್ದೀರಿ.
<laughs> ಹೌದು.
ಒಳ್ಳೆಯದು ಸರ್, ಇಲ್ಲಿವರೆಗೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ನಿಮಗೆ ಧನ್ಯವಾದಗಳು.
ಹಾಂ,
ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ವಾರದ ಅತಿಥಿ ಸರಣಿಯ ಎರಡನೇ ಸಂಚಿಕೆಯಲ್ಲಿ ನಮ್ಮ ನೆನಪಿನ ಅಂಗಳದಲ್ಲಿ ವಿಹರಿಸಿದವರು ಮಂಗಳೂರಿನ ಪ್ರಸಿದ್ಧ ದೃಶ್ಯ ಕಲಾವಿದ ಮತ್ತು ಕ್ಯೂರೇಟರ್, ಮೈಂಡ್ ಕ್ರಾಫ್ಟ್ ಸ್ಟುಡಿಯೋನ ನಿರ್ದೇಶಕರು ಹಾಗೂ ಹಸ್ತ ಗ್ಯಾಲರಿ ಪ್ರಾಜೆಕ್ಟ್ನ ಸ್ಥಾಪಕರಾಗಿರುವ ನೇಮಿರಾಜ ಶೆಟ್ಟಿ. ಆ ನೆನಪುಗಳನ್ನೇ ಮಾಲೆಯಾಗಿಸಿ ನಿಮ್ಮೆದುರು ಮಾತಿನ ಮಂಟಪ ಕಟ್ಟಿದವರು ಸೂರ್ಯನಾರಾಯಣ ಭಟ್ PS. ಪ್ರಿಯ ಕೇಳುಗರೆ, ಮುಂದಿನ ವಾರ ಮತ್ತೋರ್ವ ವಿಶೇಷ ಅತಿಥಿಯೊಂದಿಗೆ ಭೇಟಿಯಾಗೋಣ.